ಹಾಯ್ ಫ್ರೆಂಡ್ಸ್, ಇವತ್ತಿನ ನಮ್ಮ ಕರ್ನಾಟಕದಲ್ಲಿ ಈರುಳ್ಳಿಯ ಉಳ್ಳಾಗಡ್ಡಿ ಮಾರ್ಕೆಟ್ ನೋಡ್ಕೊಂಡು ಬರ ಬರನ್ನು ಬನ್ನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಯಾರೆಲ್ಲ ಹೊಸಬರಿದ್ದರೆ. ಇವತ್ತಿನ ಈರುಳ್ಳಿ ಈರುಳ್ಳಿಯ ಬೆಲೆ ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ A P M C market ಇವತ್ತಿನ ಟೆಂಡರ್ ಆಗಿದೆ. ಎಷ್ಟಪ್ಪ ಅಂದರೆ, ಪೂರ್ತಿ ಇಡುವೆ ನೋಡಿ ನಾನು ಹೇಳ್ತೀನಿ. ಒಳ್ಳೆಯ ಇವತ್ತು ರೇಟು ಜಾಸ್ತಿನೇ ಆಗ್ಯದ ಅಂತ ತಿಳ್ಕೊಬೋದು. ಎಷ್ಟಂದರೆ ಐವತ್ತು ಕೆ ಜಿಗೆ ಐದುನೂರು ರೂಪಾಯಿ. ಅದು ಚಿಕ್ಕದದ, ಎಕ್ದಮ್ ಮೀಡಿಯಮ್ದಾಗ. ಮತ್ತು ಇನ್ನೊಂದು ಸ್ವಲ್ಪ ಅದಕ್ಕಿಂತ ದಪ್ಪ ಇದ್ದಿದ್ದು ಆರುನೂರ ಎಪ್ಪತ್ತೈದು. ಅದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ ಇದ್ದಿದ್ದು ಎಂಟುನೂರ ಅರವತ್ತು. ಅದಕ್ಕಿಂತ ಸ್ವಲ್ಪ ದಪ್ಪ ಇದ್ದಿದ್ದು ಒಂಬೈನೂರ ಮೂವತ್ತು. ಇದೇ ರೀತಿ ಎಲ್ಲ ಕಡೆಗೆ ನಮ್ಮ ಈರುಳ್ಳಿಯ ರೇಟನ್ನು ಕರ್ನಾಟಕದಲ್ಲಿ ಶೇರ್ ಮಾಡಲಾಗಿದೆ. ಟೆಂಡರ್ ಆಗಿದೆ ಇವತ್ತಿನ ಒಂದು ಸಾವಿರದ ಅರವತ್ತು ರೂಪಾಯಿ. ಎಲ್ಲ ರೇಟು ಹೆಚ್ಚು ಕಮ್ಮಿ ಅಷ್ಟೇ. ನಮ್ಮ ಈರುಳ್ಳಿಯ ರೇಟು, ಉಳ್ಳಾಗಡ್ಡಿ ಹೇಗೆ ದಪ್ಪ ಇರ್ತದೆ, ಸಣ್ಣ ಇರ್ತದೆ, ಮತ್ತು ಜೋಡಿ ಜೊತೆಗೆ ಇದ್ದಿದ್ದು ಜೋಡಿ ಇರ್ತದಲ್ಲ, ಅದನ್ನು ಅದನ್ನು ರೇಟ್ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಕರೆಕ್ಟ್ ರೇಟು, ಒಳ್ಳೆಯ ರೇಟ್ ಇದು. ಇವತ್ತಿನ ಟೆಂಡರ್ ಆಗಿದ್ದ ಮಾರ್ಕೆಟಿನ ರೇಟು ಒಂದು ಸಾವಿರದ ಲಾಸ್ಟ್ ನೂರ ಐವತ್ತು ರೂಪಾಯಿ. ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಲಾಸ್ಟ್ ರೇಟ್ ಆಗಿದೆ. ದಪ್ಪಂದು ಒಳ್ಳೆಯ ಈರುಳ್ಳಿ ಉಳ್ಳಾಗಡ್ಡಿ reta ಬೆಲೆ ಹೇಳಿದ್ದೀನಿ. Thank you. ನಾನು ಇದೇ ರೀತಿ ದಿನನಿತ್ಯ ಈರುಳ್ಳಿ ಮಾರ್ಕೆಟ್ ಟೆಂಡರ್ ಆಗಿದ್ದು ಬೆಲೆಯನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲ ನೋಡಿ, ಯಾಕಂದರೆ ಮಿನ್ ನಮ್ಮ ಈರುಳ್ಳಿ ರೇಟ್ ನಮಗೆ.